ಹಣ ಗಳಿಸಿಟ್ಟರು ಒಂದು ತುತ್ತು ತಿನ್ನದಂತೆ ನನ್ನ ಹಣ ಇದೆ ಇದೆ ಅಂತ ನೋಡ್ತಾ ನೋಡ್ತಾ ಪ್ರಾಣ ಬಿಟ್ಟಂತಹ ವ್ಯಕ್ತಿಗಳು ಎಷ್ಟಿಲ್ಲ. ಅವನೇ ಗಳಿಸಿದ ಹಣ ಅವನ ಉಪಯೋಗಕ್ಕಿಲ್ಲ. ಕಾರಣ ಅನುಭವಿಸುವ ಪುಣ್ಯ ಇಲ್ಲ. ಗಳಿಸುವ ಪುಣ್ಯ ಇದೆ, ಅನುಭವಿಸುವ ಪುಣ್ಯ ಇಲ್ಲ. ಇವನು ಅನುಭವಿಸುವ ಪುಣ್ಯ ಪಡೆದಿದ್ದರೂ ಇವನ ಮಕ್ಕಳಿಗೆ ಅಂತ ಮಾಡಿಟ್ಟಿರ್ತಾನೆ, ಮಕ್ಕಳು ಸುಖವಾಗಿರೋದಿಲ್ಲ. ಯಾಕೆ ಅಂದ್ರೆ ಮಕ್ಕಳು, ಮೊಮ್ಮಕ್ಕಳು, ಬಂಧು ಬಳಗ, ಇಷ್ಟ ಮಿತ್ರರು ಅದರ ಸದುಪಯೋಗವನ್ನ ಮಾಡುವಷ್ಟು ಪುಣ್ಯವನ್ನ ಇವನೂ ಮಾಡಿಲ್ಲ, ಮಕ್ಕಳು ಮಾಡಿಲ್ಲ. ಋಷಭನಾಮಕ ಪರಮಾತ್ಮ ಹೇಳ್ತಾನೆ, ಮತ್ಕರ್ಮಭಿಃ ಮತ್ಕಥಯಾ ಚ ನಿತ್ಯಂ ಮತ್ಪಾದ ಸಂಗಾತ್ ಗುಣಕೀರ್ತನಾನ್ಮೆ ನಿರ್ವೈರ ಸಾಮ್ಯೋಪಶಮೇನ ಪುತ್ರಾಹ ಜಿಹಾಸಯ ದೇಹ ಗೇಹಾತ್ಮ ಬುದ್ಧೇಹಿ. ಏನ್ ಹೇಳಬೇಕು ಹೇಳಿ, ಇದಕ್ಕಿಂತ ಹೆಚ್ಚು ದೇಶದ ಪ್ರಗತಿ. ಜಿಹಾಸಯ ದೇಹ ಗೇಹಾತ್ಮ ಬುದ್ಧೇಹಿ, ನಾನು ನನ್ನದು ಅನ್ನುವ ಭಾವನೆಯನ್ನ ಕಿತ್ತೆಸೆಯಿರಿ. ನಾನಿರುವುದು ದೇಶಕ್ಕಾಗಿ, ನಾನಿರುವುದು ಸಮಾಜಕ್ಕಾಗಿ, ನಾನಿರುವುದು ದೇವರ ಸೇವೆಗಾಗಿ. ಹೀಗೆ ಎಲ್ಲರಿಗೂ ಭಾವನೆ ಬಂದರೆ ಎಲ್ಲರೂ ಸುಖವಾಗಿರುವುದಕ್ಕೆ ಸಾಧ್ಯ. ವೈರವನ್ನ ತೊರೆದು ನಾನು ನನ್ನದು ಅನ್ನುವ ಭಾವನೆಯನ್ನ ಬಿಟ್ಟು ಭಗವಂತನ ಮಹಿಮೆಯನ್ನ ಕೇಳ್ತಾ, ಭಗವಂತನಲ್ಲಿ ಭಕ್ತಿಯನ್ನು ಮಾಡ್ತಾ, ಎಲ್ಲರಿಗೂ ಆ ಭಗವದ್ ಭಜನೆಯಲ್ಲಿ ಭಾಗವಹಿಸುವಂತೆ ತನ್ನ ಜೊತೆಗೆ ಕರೆದುಕೊಂಡು ಧರ್ಮ ಮಾರ್ಗದಲ್ಲಿ ಯಾವ ವ್ಯಕ್ತಿ ನಡೀತಾನೆ ಅಂತಹ ವ್ಯಕ್ತಿ ತಾನೊಬ್ಬ ಅಲ್ಲ, ತನ್ನ ಜೊತೆಗೆ ನೂರಾರು ಸಾವಿರಾರು ಜನರನ್ನು ಸುಖವಾಗಿ ಇರುವಂತೆ ಮಾಡ್ತಾನೆ.
ಇವತ್ತಿನ ಅನೇಕ ಜನ ನಾನಾ ವಿಧವಾದ ಕಷ್ಟಗಳನ್ನು ಅನುಭವಿಸ್ತಾರೆ. ಎಷ್ಟೋ ಉದ್ಯೋಗಗಳನ್ನು ಮಾಡುವುದಕ್ಕೆ ಪ್ರಯತ್ನ ಮಾಡಿದರೂ ಯಶಸ್ಸು ಸಿಗೋದಿಲ್ಲ. ನಾನಾ ವಿಧವಾದಂತಹ ವ್ಯಾಪಾರಗಳನ್ನು ಮಾಡ್ಲಿಕ್ಕೆ ಹೋಗ್ತಾರೆ, ಕೈ ಸುಟ್ಟುಕೊಳ್ತಾರೆ. ಮದುವೆ ಆಗೋದಿಲ್ಲ, ಮದುವೆ ಆದವರಿಗೆ ಮಕ್ಕಳಾಗಿರೋದಿಲ್ಲ. ಏನೇನೋ ಸಮಸ್ಯೆಗಳು, ಯಾಕೆ ಹೀಗಾಗತ್ತೆ ಅಂತ ಜಾತಕವನ್ನ, ಕುಂಡಲಿಯನ್ನ ತೋರಿಸಲಿಕ್ಕೆ ಹೋಗ್ತಾರೆ. ಜ್ಯೋತಿಷಿಗಳ ಸಲಹೆ ಸೂಚನೆಗಳನ್ನ ಕೇಳ್ತಾರೆ. ಅವರು ಹೇಳೋದು ಕೊನೆಗೇನು? ಮಾಡಬೇಕಾದ ದೇವರ ಪೂಜೆ ಸರಿಯಾಗಿ ನಿಮ್ಮ ಮನೆಯಲ್ಲಿ ಮಾಡ್ತಾ ಇಲ್ಲ, ನಿಮ್ಮ ಕುಲದೇವರಿಗೆ ಸರಿಯಾಗಿ ನಡೆದುಕೊಂಡಿಲ್ಲ, ಕುಲದೇವಿಯನ್ನು ಚೆನ್ನಾಗಿ ಪೂಜೆ ಮಾಡ್ತಾ ಇಲ್ಲ ಅಂತ. ಇದನ್ನು ನಿತ್ಯದಲ್ಲಿ ಮಾಡಬೇಕು ಅಂತ ಹಿರಿಯರು, ಗುರುಗಳು, ತಂದೆ ತಾಯಿಗಳು ಮನೆಯಲ್ಲಿ ಹೇಳ್ತಾನೆ ಇರ್ತಾರೆ. ಅವರು ಹೇಳಿದಾಗ ಅದನ್ನು ಕೇಳಿಕೊಂಡು ಮನೆಯ ಸಂಪ್ರದಾಯದಂತೆ ಸರಿಯಾಗಿ ದೇವರ ಪೂಜೆ ಪುನಸ್ಕಾರ, ಅನ್ನದಾನ ಏನೇನು ಮಾಡಬೇಕೋ ಅದನ್ನು ಚೆನ್ನಾಗಿ ಮಾಡ್ತಾ ಬಂದಿದ್ರೆ ಈ ಪರಿಸ್ಥಿತಿಯೇ ಬರ್ತಾ ಇರಲಿಲ್ಲ.